ಬನ್ನಿ, ಈಗ ಹೇಗೆ ಈ ಶತ್ರುನಾಶದ ಒಂದು ತಂತ್ರವನ್ನು ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಜೀವನ ಅಂದರೆ ಜೀವನದಲ್ಲಿ ತುಂಬ ಜನ ಶತ್ರು ಇರ್ತಾರೆ. ನಾವು ಚೆನ್ನಾಗಿ ಬದುಕಿದ್ರೂ ಸಹಿಸೋದಿಲ್ಲ, ಚೆನ್ನಾಗಿಲ್ದಿದ್ರೂ ಸಹಿಸೋದಿಲ್ಲ. ನಮ್ಮ ಫ್ಯಾಮಿಲಿಲೇ ನಮಗೆ ಶತ್ರು ಇರ್ತಾರೆ. ನಿಮಗೆ ತುಂಬ ಯಾರು ಟಾರ್ಚರ್ ಕೊಡ್ತಾ ಇರ್ತಾರಲ್ಲ ಅಂಥವ್ರನ್ನ ಸದೆ ಬಡಿಯಲು ನೀವು ಈ ಶತ್ರುನಾಶದ ಒಂದು ತಂತ್ರವನ್ನು ಅವ್ರ ಮೇಲೆ ಪ್ರಯೋಗ ಮಾಡಿ. ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಬೇಕು, ತುಂಬ ಕೆಟ್ಟ ಉದ್ದೇಶದಿಂದ ಮಾಡಬಾರ್ದು. ನೀವು ಈ ತಂತ್ರವನ್ನು ಮಾಡೋದಕ್ಕೆ ಒಂದು ಬಿಳಿ ಹಾಳೆ ಮೇಲೆ ನಿಮ್ಮ ಶತ್ರು ಯಾರಿರ್ತಾರೆ ನೋಡಿ, ಅವರ ಹೆಸರನ್ನ ಬರೆದು ಅದರ ಕೆಳಗೆ ಆ ಶತ್ರುವಿನ ಭಾವಚಿತ್ರವನ್ನ ಬರ್ಕೋಬೇಕು. ಬರ್ಕೊಂಡಾದ್ಮೇಲೆ ಒಂದು ಮಣ್ಣಿನ ಮಡಕೆಯನ್ನು ತಗೋಬೇಕು. ಮಣ್ಣಿನ ಮಡಕೆ ತಗೊಂಡು ಈ ಒಂದು ಮಣ್ಣಿನ ಮಡಕೆ ಒಳಗೆ ನೀವೇನ್ ಮಾಡ್ಬೇಕಂದ್ರೆ ಈ ಶತ್ರುವಿನ ಭಾವಚಿತ್ರವನ್ನ ಹಾಕ್ಬೇಕು. ತದನಂತರ ಐದು ಲವಂಗವನ್ನ ತಗೊಂಡು ಈ ಐದು ಲವಂಗವನ್ನ ನಿಮ್ಮ ಶತ್ರುವಿನ ಹೆಸರನ್ನ ಹೇಳಿ ಅದನ್ನು ಸಹ ಇದರೊಳಗೆ ಹಾಕಿ, ಅರಿಶಿನ ಕುಂಕುಮವನ್ನ ಹಾಕಿ ಈ ಮಡಕೆಯನ್ನ ಕೆಂಪು ಬಟ್ಟೆಯಿಂದ ಕಟ್ಟಿ ಆಮೇಲೆ ಈ ಒಂದು ಮಡಕೆ ಮೇಲೆ ನೀವು ಕೈಯನ್ನ ಇಟ್ಕೊಂಡು ನೂರ ಎಂಟು ಬಾರಿ ಒಂದು ಮಂತ್ರವನ್ನ ಹೇಳ್ಕೋಬೇಕು. ಓಂ ಹರೀಂ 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 ಭೈರವೇ ಮಂ ಶತ್ರುನಾಶಾಯ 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 ಹರೀಂ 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 ಫಟ್ ಅಂತ ಈ ಒಂದು ಮಂತ್ರವನ್ನ ನೂರ ಎಂಟು ಬಾರಿ ಹೇಳಿಕೊಂಡು ಈ ಮಣ್ಣಿನ ಮಡಕೆಯನ್ನು ತಗೊಂಡು ಹೋಗಿ ನಿಮ್ಮ ಶತ್ರು ಯಾರಿರ್ತಾರೆ ಅಂದ್ರೆ ನಿಮ್ಮ ಶತ್ರು ಓಡಾಡೋ ಜಾಗದಲ್ಲಾಗಿರ್ಬೋದು, ಇಲ್ಲ ನೀವು ಅವರ ಮನೆ ಮುಂದೆ ಆಗಿರ್ಬೋದು, ಸ್ವಲ್ಪ ಹಳ್ಳವನ್ನು ತೆಗೆದು ಅಲ್ಲಿ ಈ ಒಂದು ಮಡಿಕೆಯನ್ನ ಇಟ್ಟು ಹಿಂತಿರುಗಿ ನೋಡದೆ ಬರಬೇಕು. ಈ ರೀತಿಯಾಗಿ ಈ ಒಂದು ತಂತ್ರದ ಪ್ರಯೋಗವನ್ನ ನೀವು ಭಾನುವಾರದ ದಿನ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತ ನಿಮ್ಮ ಒಂದು ಶತ್ರು ಯಾರಿರ್ತಾರೆ ಆ ಶತ್ರು ನಾಶ ಆಗ್ತಾರೆ. ಮಾಡಿ ನೋಡಿ, ಶತ್ರುವಿನ ನಾಶಕ್ಕೆ ಇದು ಒಳ್ಳೆ ತಂತ್ರ ಆಗಿರ್ಕಿಂತ ಮುಂಚೆ ನಿಮ್ಮ ಯಾವುದೇ ರೀತಿಯ ಒಂದು ವಶೀಕರಣ ತಂತ್ರ ಆಗಿರ್ಬೋದು, ಮತ್ತೆ ಯಾವುದೇ ರೀತಿಯ ಒಂದು ಸಮಸ್ಯೆ ಇದ್ರು ಅಂದ್ರೆ ಕಠಿಣ ಗುಪ್ತ ಸಮಸ್ಯೆ ಇದ್ರೂ ಕೂಡಲೇ ನಮ್ಮ ಗುರೂಜಿಗೆ ನೀವು ಕಾಲ್ ಮಾಡಿದ್ರೆ ನಿಮ್ಮ ಯಾವುದೇ ರೀತಿಯ ಒಂದು ಸಮಸ್ಯೆಯನ್ನ ನಮ್ಮ ಗುರೂಜಿ ದೈವಶಕ್ತಿ ಆರಾಧನೆ ಮೂಲಕ ನಿಮ್ಮ ಸಮಸ್ಯೆಯನ್ನ ಕೇವಲ ಐದು ದಿನದಲ್ಲಿ ಪರಿಹಾರ ಮಾಡಿಕೊಡ್ತಾರೆ. ಒಮ್ಮೆ ನಮ್ಮ ಗುರೂಜಿಗೆ ಕಾಲ್ ಮಾಡಿ ಫ್ರೆಂಡ್ಸ್.